ಫ್ರೆಂಡ್ಸ್, ಕರ್ನಾಟಕ ವಿದ್ಯುತ್ ಸರಬರಾಜು ನಿಗಮದ ವತಿಯಿಂದ ಕರೆದಿರುವಂಥ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಪೋಸ್ಟ್ಗಳ ಬಗ್ಗೆ ಹೋದ ವರ್ಷದಲ್ಲಿ ನಡೆದಿರುವಂತಹ ಕಟ್ಟಪ್ಪನ್ನು ನೋಡೋಣ ಮತ್ತು ಮುಂದೆ ನಿಲ್ಲುವಂತಹ ಕಟ್ಟಪ್ ಬಗ್ಗೆನೂ ಅಂದಾಜು ಮಾಡೋಣ.
ಹಾಗಾದರೆ ಒನ್ ರಷ್ಟು ಫೈವ್ ಕಟಪ್ ನೋಡೋಣ. ಒನ್ ರಷ್ಟು five cut off GESCOM two thousand twenty one ಬ್ಯಾಚ್ದು general eighty eight plus ನಿಂತಿರುತ್ತೆ, S C seventy nine plus ನಿಂತಿರುತ್ತೆ, S T seventy eight plus ನಿಂತಿರುತ್ತೆ, O B C ಎಂಬತ್ತೆರಡು ಪ್ಲಸ್ ನಿಂತಿರುತ್ತೆ, two A eighty one plus ನಿಂತಿರುತ್ತೆ, three B eighty three plus ನಿಂತಿರುತ್ತೆ. ಹಾಗಾದರೆ ಈ ಸಲ ಎಷ್ಟು ನಿಲ್ಲುತ್ತೆ ಅಂತ ನಾವು ನೋಡೋಣ ಬನ್ನಿ. ನಮ್ಮ ಅಂದಾಜದ ಪ್ರಕಾರ ಒನ್ ರಷ್ಟು ಫೈವ್ ಕಟ್ಟಪ್ ಜೆಸ್ಕಾಮ್ದು ಟೂ ತೌಸಂಡ್ ಟ್ವೆಂಟಿ ಫೈವ್ ಬ್ಯಾಚ್ದು ಎಕ್ಸ್ಪೆಕ್ಟೆಡ್ದು ಜನರಲ್ಲು ತೊಂಬತ್ತಾರು plus, S C eighty seven plus, S T eighty eight plus, O B C ninety three plus, two A ninety four plus, three B ninety five plus ಹಿಂಗೆ ನಿಲ್ಲುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಅದೇ ರೀತಿ ನಿಮ್ಮ ಫಿಸಿಕಲ್ ಮೇಲೂ ಡಿಪೆಂಡ್ ಆಗುತ್ತೆ ಒಮ್ಮೊಮ್ಮೆ.
ನಿಲ್ಲುವಂಥ ಕಟ್ಟಪ್ ಎಷ್ಟಾದರೂ ಆಗಲಿ, ಆದರೆ ಫಿಸಿಕಲ್ ತಯಾರಿ ಮಾತ್ರ ನಡೆಸಲೇ ಇರಬೇಕು. ಯಾಕಂತಂದರೆ ಯಾವಾಗ ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೇ ರೀತಿ ಇದೇ ಥರ ಇನ್ನುಳಿದ ಇಲಾಖೆಗಳ ಮಾಹಿತಿ ನಿಮ್ಗೆ ಏನಾದರೂ ಬೇಕಾಗಿತ್ತಂದ್ರೆ ಹೆಸ್ಕಾಮು, mescom, ಚೆಸ್ಕಾಮು ಯಾವುದೋ bescom ಆಗಲಿ ಬೇಕಾಗಿದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಧನ್ಯವಾದಗಳು.